ಶ್ರೀರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಲಭ್ಯ ಸಮರ್ಥ ಸಂಪದೋ ಸ್ವಭಾವೋ ಭವ್ಯಸ್ವರೂಪೋ ಭವತಿ ಸರ್ವಪುತ್ರಕಃ. ಶ್ರೀರಾಘವೇಂದ್ರ ಯತಿರಾಜ ಗುರುರ್ಮೇ ಸ್ಯಾತ್ ಭಯಾಪಹಃ. ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಫಲಾದಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುದಾನ್ವಿತಃ ಶಾಪಾನುಗ್ರಹ ಶಕ್ತನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಜಾಪಸ್ಮೃತಿ ಕ್ಷಯಃ ಚಂದ್ರಾಕರ್ಷವಶಃ ಕೌಶಲ್ಯೇ ದೋಷಾಂತ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಶಿಷ್ಟಸ್ಯ ಬೃಂದಾವನ ಶಿರಸಾ ಧಾರಾಯಾಮ್ಯತ್ ಸರ್ವತೀರ್ಥಫಲಾಪ್ಯತೆ. ಸರ್ವಾಭಿಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷೀರಸಾಗರೇ ಪತಿತೋಗಾದೆ ಸದಾ ದುಸ್ತರೆ ಸರ್ವಮಧ್ಯ ದರಿದ್ರ ಹೈರವ ಮೇಮಿತ ಭಯಂ ಸೋಮಾದಿ ಮೇನೋತ್ಕಟೆ ದುಃಖೋನ್ಮತ್ತ ವಿಶೇಷ ಗುರುಮಾಂ ಮಗ್ನ ರೂಪಂ ತಥಾ ರಾಘವೇಂದ್ರ ಗುರು ಸ್ತೋತ್ರಮಿಹ ಪಠೇತ್ ಪ್ರತ್ಯಪುರುಷೋ ತಸ್ಯ ಕುಷ್ಠಾದಿ ರೋಗಾಣಾಂ ನಿವೃತ್ತಸ್ತಯಾ ಭವೇತ್.
ಪೂಜೆ ಮಾಡೋಣ ಬೇಗ.
ಅಂಧೋಪಿ ದಿವ್ಯ ದೃಷ್ಟಿಃ ಸ್ಯಾದೇಡಮೂಕೋಪಿ ವಾಕ್ಪತಿಃ ಪೂರ್ಣಾಯ ಪೂರ್ಣಸಪತಿ ಸ್ತೋತ್ರ ಸ್ಯಾತ್ ಜಪಾತ್ ಭವೇತ್. ಯೋ ವಿವೇಚನಮೇತೇನ ಸೂತ್ರೇಣೈವಾಭಿಮಂತ್ರಿತಂ ತತ್ರ ಕಿಂಚಿದತಾ ದೋಷಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್. ಯದ್ ಬೃಂದಾವನ ಮಾಸಾದ್ಯ ಪಂಗು ಸಂಜೋಮಿವಾಜನಃ ಸ್ತೋತ್ರೇಣ ಸೋಮಸೂರ್ಯ ಪರಾಗೇಂದು ತುಷಾರ್ಕದಿ ಸಮಾಗಮೇ ಯೋ ಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪ ಸಂಯೋಗ ಅಧಿವರ್ಧನಂ ಸರ್ವಾಭಿಷ್ಟ ಪ್ರವೃತ್ತಿ ಸ್ಯಾನಾಥ ಕಾರ್ಯವಿಚಾರಣಃ ರಾಜಚೌರ ಮಹಾವ್ಯಾಘ್ರ ಸರ್ಪ ನಕ್ರಾದಿ ಪೀಡನಂ ನ ಜಾಯತೆ ಸ್ತೋತ್ರಸ್ಯ ಪ್ರಭಾವನಾತ್ ನರ ಸಂಶಯಃ.
ಗುರುಗಳು ಪ್ರಸಾದ ಎಲ್ಲ ಕೊಟ್ಕಳಿಸಿ ಯಾರು ಹಂಚಲು ಇಲ್ಲ ಏನು.
ಯೋ ಭಕ್ತಿ ಶ್ರೀ ರಾಘವೇಂದ್ರಾಯ ಗುರುರಾಜ ಪ್ರಸಾದಿತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀ ಗುರುರರ್ಪಣಾಭಿಧಯ. ಮುಖ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿ ಪರ್ಯಂತಂ ಗುರುನಾಮಾಂಕಿತಂ ಸ್ಮರೇತ್. ತೇನ ವಿಘ್ನ ಪ್ರಣಶ್ಯಂತಿ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೇ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಸೆ. ಗುರು ಶ್ರೀ ರಾಘವೇಂದ್ರಾಯ ತ್ವಮಹಂ ಶರಣಂ ಗತಃ. ಆಯುರಾರೋಗ್ಯಮೈಶ್ವರ್ಯಂ ದತ್ವಾ ರಕ್ಷ ರಕ್ಷ ಮಾಂ. ಗುರು ಶ್ರೀ ರಾಘವೇಂದ್ರಾಯ ತ್ವಾಮಹಂ ಶರಣಂ ಗತಃ. ಜ್ಞಾನಂ ಭಕ್ತಿಂ ಚ ವೈರಾಗ್ಯಂ ದತ್ವಾ ರಕ್ಷ ರಕ್ಷ ಮಾಂ. ಇತಿ ಶ್ರೀ ದಪ್ಪಣಾಚಾರ್ಯ ವಿರಚಿತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಹರಿ ಓಂ.
ಬನ್ನಿ ಸ್ವಾಮಿ.
ಎರಡು ಮಂಗಳಸೂತ್ರ
ಇಲ್ಲ ಆಯ್ತು ಬನ್ನಿ, ಅವರೆಲ್ಲ ಪೂರೈಸಿದ್ರು ಸಂಪೂರ್ಣ ಅಂತ ಹೇಳಿದ್ರಲ್ಲ. ಇಲ್ಲಿ ಯಾವ್ದು ನೀವು ಅಕ್ಷತೆ ತಂದ್ರಲ್ಲ ಸ್ವಾಮಿ.
ಅದನ್ನ ಮಿಕ್ಸ್ ಮಾಡಿದರೆ ಅದನ್ನ ನೈವೇದ್ಯ ಮಾಡಿ.
ಬಂಧುಗಳೇ, ಇವತ್ತು ಮಂತ್ರಾಲಯ ಪ್ರಭುಗಳು ಕಲಿಯುಗದ ಕಾಮಧೇನು ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವದ ಕೊನೆಯ ದಿನ ಇವತ್ತು ಉತ್ತರಾರಾಧನೆ ಅಂತ ನಾವು ಹೇಳ್ತಾ ಬರ್ತೀವಿ. ಮಂತ್ರಾಲಯದಲ್ಲಿ ಸುಮಾರು 7 ದಿನಗಳ ಕಾಲ ಸಪ್ತ ರಾತ್ರೋತ್ಸವ ಅಂತ ವಿಶೇಷ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ನಮ್ಮ ಊರುಗಳಲ್ಲಿ ಹೇಗೆ ಒಂದು ವಾರಗಳ ಕಾಲ ಮುಂಚಿತವಾಗಿ ಧ್ವಜವನ್ನ ಸ್ಥಾಪನೆ ಮಾಡಿ ಆ ಮೂಲಕವಾಗಿ ಧ್ವಜಾರೋಹಣದ ಮೂಲಕವಾಗಿ ಜಾತ್ರೆಗಳಿಗೆ ನಾವು ಚಾಲನೆ ಕೊಡ್ತೀವಿ, ಹಾಗೆ ಮಂತ್ರಾಲಯದಲ್ಲಿ ಸುಮಾರು 7 ದಿನಗಳ ಕಾಲ ಸಪ್ತ ರಾತ್ರೋತ್ಸವ ಅನ್ನುವಂತಹ ವಿಶೇಷವಾದಂತಹ ಒಂದು ಕಾರ್ಯಕ್ರಮಗಳನ್ನ ಆಚರಣೆ ಮಾಡಿ ಅಲ್ಲಿ ಈ ರಾಯರ ಹಲವಾರು ಒಂದು ಅವತಾರಗಳನ್ನ ಹಾಗೆ ಅವರ ಒಂದು ಎಲ್ಲ ಒಂದು ವಿಶೇಷವಾದಂತಹ ಒಂದು ಪವಾಡಗಳನ್ನ ಎಲ್ಲವನ್ನು ಕೂಡ ಆ ರಾತ್ರೋತ್ಸವದ ಒಂದು ಕಾರ್ಯಕ್ರಮಗಳಲ್ಲಿ ಹೇಳುವಂತಹ ತೋರಿಸುವಂತಹ ಕಾರ್ಯಕ್ರಮವನ್ನ ಮಾಡಲಾಗುತ್ತೆ. ಹಾಗೆ ನಾವಿಲ್ಲಿ ಅದರಲ್ಲಿ 7 ದಿನಗಳಲ್ಲಿ 3 ದಿನ ಪ್ರಮುಖವಾಗಿ 3 ದಿನ ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಅನ್ನುವಂತಹ 3 ದಿನಗಳನ್ನ 10, 11, 12 ದಿನಗಳ ಕಾಲ, ಅಂದ್ರೆ 10ನೇ ತಾರೀಕು ಪೂರ್ವಾರಾಧನೆ, 12 ಮಧ್ಯಾರಾಧನೆ, ಹಾಗೆ 13ನೇ ತಾರೀಕು 12 ತಾರೀಕು ಉತ್ತರಾರಾಧನೆ ಅನ್ನುವಂತಹ ಅರ್ಥಗಳು ಆಚರಣೆ ಮಾಡ್ತಾರೆ. ಇಲ್ಲಿ 10ನೇ ತಾರೀಕು ಉತ್ತರಾರಾಧನೆ ಅಂತ ಹೇಳಿದ್ರೆ ರಾಯರು ಬೃಂದಾವನಸ್ಥರಾಗುವಂತಹ ಒಂದು ಸಂದರ್ಭಕ್ಕಿಂತಹ ಮುಂಚಿನ ದಿನಗಳೇನು ಕಾಣ್ತಾ ಬರ್ತೀವಿ, ಅವ್ರೇನು ಆಚರಣೆ ಮಾಡ್ತಾ ಇದ್ರು, ಯಾವೆಲ್ಲ ರೀತಿಯಂತಹ ಒಂದು ಪೂಜಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಯಥಾವತ್ತಾಗಿ ಮಂತ್ರಾಲಯದಲ್ಲಿ ಮಾಡುವಂತಹ ಎಲ್ಲಾ ಪೂಜಾ ಕಾರ್ಯಕ್ರಮಗಳನ್ನ ಪೂರ್ವಾರಾಧನೆಯ ಕರ್ತವ್ಯ ಕಾರ್ಯಕ್ರಮಗಳು ಅನ್ನುವಂತಹ ಅರ್ಥಗಳಲ್ಲಿ ಆಚರಣೆ ಮಾಡ್ತಾರೆ. ಮಧ್ಯಾರಾಧನೆ ಅಂತ ಹೇಳಿದ್ರೆ ನಿನ್ನೆ ಆಗಿದೆ ಮಧ್ಯಾರಾಧನೆ. ಮಧ್ಯಾರಾಧನೆ ಅಂತ ಹೇಳಿದ್ರೆ ರಾಯರು ಜೀವಂತವಾಗಿ ಬೃಂದಾವಸ್ಥನಾಗುವಂತಹ ದಿನದಲ್ಲಿ ರಾಯರು ಹೇಗೆಲ್ಲ ಒಂದು ಕಾರ್ಯಕ್ರಮಗಳನ್ನ, ಪೂಜಾ ವಿಧಾನಗಳನ್ನ ಎಲ್ಲ ಮಾಡ್ತಿದ್ರು, ಅಂತಹ ಒಂದು ದಿನವನ್ನ ಏನು ಮಧ್ಯಾರಾಧನೆ ಅನ್ನುವಂತಹ ಅರ್ಥಗಳಲ್ಲಿ ಹೇಳ್ತಾ ಬರ್ತೀವಿ. ಹಾಗೆ ಉತ್ತರಾರಾಧನೆ ಅಂತ ಹೇಳಿದ್ರೆ ರಾಯರು ಜೀವಂತವಾಗಿ ಸಮಾಧಿಯಾದಂತಹ ನಂತರ ದಿನಗಳಲ್ಲಿ ಬೃಂದಾವನದಲ್ಲಿ ಹೇಗೆಲ್ಲ ಒಂದು ಕಾರ್ಯಕ್ರಮಗಳನ್ನ, ಹೇಗೆಲ್ಲ ಒಂದು ಯೋಜನೆಗಳನ್ನ ಮಾಡಲಾಗುತ್ತೆ, ಅದನ್ನ ಉತ್ತರಾರಾಧನೆ ಅನ್ನುವಂತಹ ಅರ್ಥಗಳಲ್ಲಿ 3 ದಿನಗಳನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇಂತಹ 3 ದಿನಗಳಲ್ಲಿ ರಾಯರು ಬೃಂದಾವನದಿಂದ ನೇರವಾಗಿ ಜನರನ್ನ ನೋಡ್ತಾರೆ ಅವರೆಲ್ಲ ಒಂದು ಕಷ್ಟಗಳನ್ನ ಸ್ಪಷ್ಟವಾಗಿ ಆಲಿಸ್ತಾರೆ, ಜೊತೆಗೆ ಅವರ ಎಲ್ಲ ಸಂಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಮಂತ್ರಾಲಯದ ಎಲ್ಲ ಭಕ್ತರಲ್ಲಿದೆ. ಹಾಗಾಗಿ ಆ 3 ದಿನಗಳ ಕಾಲ ವಿಶೇಷವಾಗಿ ಮಂತ್ರಾಲಯದಲ್ಲಿ ಅಥವಾ ಬೇರೆ ಬೇರೆ ಮಠಗಳಲ್ಲಿ ರಾಯರನ್ನ ಹೋಗಿ ಅವ್ರನ್ನ ಪೂಜೆ ಮಾಡಿದ್ರೆ ಅಥವಾ ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಹೋಗಿ ಸಂದರ್ಶನ ಮಾಡಿದ್ರೆ, ದರ್ಶನ ಮಾಡ್ಕೊಂಡು ಬಂದ್ರೆ ನಮ್ಗೆ ಎಲ್ಲ ಪಾಪಕರ್ಮಗಳು ಕೂಡ ನಿವಾರಣೆ ಆಗುವ ಅನ್ನುವಂತಹ ಒಂದು ವಿಷಯಗಳನ್ನ ಕಲಿಯುಗ ಕಾಮಧೇನುವಂತಹ ಒಂದು ಪುಸ್ತಕದಲ್ಲಿ ಬರೆಯಲಾಗಿದೆ. ತುಂಬಾ ವಿಶೇಷವಾದಂತಹ ಒಂದು ಕೃತಿಗಳು ಕೂಡ ಆಗಿದೆ. ಅದರಲ್ಲಿ ರಾಯರ 4 ಅವತಾರಗಳ ಬಗ್ಗೆ ಕೂಡ ಮಹತ್ತರವಾಗಿ ವಿಷಯವನ್ನ ವಿಚಾರಣೆ ಮಾಡಿ ಸುಮಾರು 750 ವರ್ಷಗಳ ಕಾಲ, ಸುಮಾರು 750 ವರ್ಷಗಳ ಕಾಲ ಈ ಭೂಮಿಯಲ್ಲಿ ನಾನು ಇರ್ತೀನಿ ಅಂತ ಅನ್ನುವಂತಹ ಮಾತುಗಳನ್ನು ಅವರು ಹೇಳ್ತಾರೆ. ಇಲ್ಲಿಗೆ ಸುಮಾರು ರಾಯರು ಬೃಂದಾವನಸ್ಥರಾಗಿ ಸುಮಾರು 354 ವರ್ಷಗಳು ಕಳೆದಿವೆ. 354 ವರ್ಷಗಳು ಕಳೆದಿವೆ. ಅವರು ಜೀವಂತವಾಗಿ ಈಗಲೂ ಕೂಡ ಅಲ್ಲಿ ಇದ್ದು ನಮ್ಮೆಲ್ಲ ಕಷ್ಟಗಳನ್ನ ನಿವಾರಣೆ ಮಾಡುವಂತಹ ಕಾರ್ಯವನ್ನ ಈಗಲೂ ಕೂಡ ಮಾಡ್ತಾರೆ ಅನ್ನುವಂತಹ ಒಂದು ಅನುಭವ ನಮಗಿದೆ. ಯಾರಿಗೆಲ್ಲ ನೇರವಾಗಿ ಅಲ್ಲಿ ಬೃಂದಾವನದ ಮುಂದೆ ನಿಂತ್ಕೊಂಡು 10 ನಿಮಿಷಗಳ ಕಾಲ ಮೆಡಿಟೇಷನ್ ಯಾರು ಮಾಡ್ತಾರೋ ಅವ್ರಿಗೆ ಆ ಫೀಲ್ ಖಂಡಿತ ಬಂದೇ ಬರುತ್ತೆ, ಸಹಜವಾಗಿ ಬರುತ್ತೆ. ಅಂತಹ ಒಂದು ಆ ಭಾವನೆಗಳನ್ನ ತಂದ್ಕೊಂಡ್ರೆ ಅವರಲ್ಲಿ ಅವರ ಒಂದು ಅನುಭವಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಮಾತುಗಳು ಹೇಳ್ತೇವೆ. ಸೊ ಹಾಗೆ ಇವತ್ತು ನಿನ್ನೆ ಮೊನ್ನೆ ಎಲ್ಲ ನಾನು ಚನ್ನಬಸವಯ್ಯನವರು 2 ದಿನಗಳ ಕಾಲ ಅಲ್ಲಿ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಇನ್ನೂ ವಿಶೇಷ ಅಂತ ಹೇಳಿದ್ರೆ ಈ ಸಂದರ್ಭಗಳಲ್ಲಿ ಅಲ್ಲಿ ಏನು ಪ್ರಮುಖ ಗುರುಗಳಿದ್ದಾರೆ, ಶ್ರೀ ಸುಬುಧೇಂದ್ರ ತೀರ್ಥರು, ಅವ್ರು ಸಿಗ್ಲಿಕ್ಕೆ ನೋಡ್ಲಿಕ್ಕೆ ಕಷ್ಟ. ಅಂತಹ ಗುರುಗಳು ವಿಶೇಷವಾಗಿ ನಮ್ಮನ್ನು ಯಾವುದೋ ಸಂದರ್ಭಗಳಲ್ಲಿ ಅವರು ವಿಶೇಷ ಅವರ ಮನೆಗೆ ಕರೆಸ್ಕೊಂಡು ಇಬ್ರು ಕೂಡ ಸನ್ಮಾನ ಮಾಡಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡುವಂತ ಕೆಲಸಗಳನ್ನ ನಮ್ಗೆಲ್ಲರೂ ಅವಕಾಶ ಮಾಡಿಕೊಟ್ರು. ಅದಕ್ಕೆ ಕಾರಣಕರ್ತರು ರಾಯರ್ ಅಂತ ಹೇಳ್ಬೋದು. ನಾವು ಮಾಡುವಂತಹ ಒಂದಷ್ಟು ಸೇವೆಗಳು, ಅವರ ಒಂದು ಆಚರಣೆಗಳೆಲ್ಲನೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ಹೇಳಿದ ಮೂಲಕವಾಗಿ ಯಾರೆಲ್ಲ ರಾಯರನ್ನ ನಂಬ್ತಾರೆ ಅವರು ರಾಯರ ಎಲ್ಲ ರೀತಿಯಂತಹ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನ ಖಂಡಿತ ಕೊಡ್ತಾರೆ. ಅದಂತೂ ಖಂಡಿತ ಬುದ್ಧಿ. ಅದನ್ನು ನಾವು ಬಗೆಹರಿಸಿಕೊಳ್ಳುವಂತಹ ಒಂದು ಕ್ರಮಕ್ಕೆ ನಾವು ಮುಂದಾಗಬೇಕು. ಆ ಒಂದು ಮೂಲಕವಾಗಿ ರಾಯರ ಒಂದು ಎಲ್ಲ ಒಂದು ಆಚರಣೆಗಳನ್ನ ನಾವು ಆಚರಣೆ ಮಾಡ್ತಾ ಬರೋಣ. ಅವರು ಸಹಜವಾಗಿ ಒಂದು ಹಂತ ಹಂತವಾಗಿ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾರೆ ಅನ್ನುವಂತಹ ಒಂದು ಅಭಿಪ್ರಾಯದ ಮೂಲಕವಾಗಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್.
ಬನ್ನಿ ಬನ್ನಿ, ಇಸ್ಕೊ ಬನ್ನಿ, ಇಸ್ಕೊ ಬನ್ನಿ.
ಬರಪ್ಪ, ನಮ್ಮ ಭಾಷಣಕಾರರಿಗೆ ಒಂದು ಸ್ವಲ್ಪ ಪ್ರಸಾದ ಜಾಸ್ತಿ ಹಾಕಿ, ಡಬಲ್ ಪ್ರಸಾದ ಮನೆಗೆ.
ಬನ್ರಿ. ಏ ಆಜಿ.
ಅಣ್ಣ, ಪ್ರಸಾದ ಅದು.
ಓಯ್ ಆಜಾ.
ಅಕ್ಕ ಕರಿ.
ಮನಾ ನೈ ಕರ್ನೆ.